Friends Ballal Bagh register BIRUVER KUDLA ನಡೆಸ್ತಾ ಇರುವಂತಹ ಕಿನ್ನಿಪಿಲಿ 2025.
ಮಗನಿಗೆ ಹಾಕುವ ಆಸೆ ಇತ್ತು, ಆಗ್ಲಿಲ್ಲ. ಈಗ ಮೊಮ್ಮಗನಿಗೆ ಹಾಕುವ ಚಾನ್ಸ್ ಸಿಕ್ಕಿದ್ದು.
ಕಿನ್ನಿ ಪಿಲಿ ಪಂಡ ನಮ್ಮ ತುಳುನಾಡದ ಕಲ್ಚರ್ನ ಎಲ್ಲಿಯ ಜೋಕ್ಲಿರ್ದೇ ನಮ್ಮ ಗೊತ್ತು ಮನ್ಪೊಡು. ಅಂಚಾದ ಐಗೋಸ್ಕರ ನಮ್ಮ ಒಂಜಿ ಕಿನ್ನಿ ಪಿಲಿ ಪನ್ಪುನ ಒಂಜಿ ಸ್ಪರ್ಧೆ ಮಂತ.
ಸಡನ್ ಬಂದವರು ಅಂತೇಳಿ ನಮ್ಮನೇನು ಹಿಂದೆ ಇದು ಮಾಡ್ತಿಲ್ಲ, ಮುಂದಿನ ಸಾಲಿಗೆ ಕರ್ಕೊಂಡು ಹೋಗ್ತಾ ಈ ಥರದ ಒಂದು ದೊಡ್ಡ ಒಂದು ಒಳ್ಳೆಯ ಅವ್ರದ್ದೊಂದು ಗುಣ ಅಂತ ಹೇಳಲಿಕ್ಕೆ ನಾನು ಇದು ಮಾಡ್ತೇನೆ.
ಬಿರುವೆರ್ ಕುಡ್ಲ ಪ್ರಾಯೋಜಕತ್ವದಲ್ಲಿ ಉದಯ ಪೂಜಾರಿಯವರ ನೇತೃತ್ವದಲ್ಲಿ ಇದು ನಡೀತದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷವಾಗ್ತದೆ.
ಪ್ರತಿ ವರ್ಷ ಇಂಚನೆ ಆವಡು ಬಿರುವೆರ್ ಕುಡ್ಲದ ಉದಯನ ಎಂಕ್ಲು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡು
ಜೋಕ್ಲೆ ಒಂಜಿ ಪಾಟ್ಪಾಗಂತೆ ಆಪುಂಡು ಪಿಲಿ ಮಾತಂಚಿ.
ಕಿರಿಕಿರಿ ಒಂದುಂಡು ಬಾಲೆ. ನಮ್ಮ ಮಂಗಳೂರಿನ ಈ ಬಾರಿಯ ದಸರಾದಲ್ಲಿ ಒಂದು ವಿಶೇಷ ಆಕರ್ಷಣೆ ಅಂತ ಹೇಳಿದ್ರೆ ಕಿನ್ನಿಪಿಲಿ. ಈ ಬಾರಿ ಮಕ್ಕಳಿಗೋಸ್ಕರ ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ಹುಲಿ ವೇಷದ ಬಗ್ಗೆ ಅರಿವು ಮೂಡಿಸ್ಬೇಕು, ಆ ಸಂಸ್ಕೃತಿಯನ್ನ ನೆನಪು ಮಾಡಬೇಕು, ಅವರಿಗೂ ಕೂಡ ವೇಷ ಹಾಕ್ಲಿಕ್ಕೆ ಅವಕಾಶ ಕೊಡಬೇಕು, ಅದಕ್ಕೊಂದು ಸ್ಪರ್ಧೆ ಇಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಫ್ರೆಂಡ್ಸ್ ಬಲ್ಲಲ್ ಬಾಗ್ ರಿಜಿಸ್ಟರ್ ಬಿರುವೆರ್ ಕುಡ್ಲ ನಡೆಸ್ತಾ ಇರುವಂತಹ ಕಿನ್ನಿಪಿಲಿ 2025 ಇದರ ಈ ಸುಂದರ ಕ್ಷಣದಲ್ಲಿ ನಾವಿದ್ದೇವೆ. ಸುಮಾರು ಕಿನ್ನಿಪಿಲಿಗಳನ್ನ ನೋಡುವಂತಹ ಭಾಗ್ಯ ಮಂಗಳೂರು ದಸರಾದಲ್ಲಿ ನಮ್ಮೆಲ್ಲರಿಗೂ ಸಿಗ್ತಾ ಇರುವಂತದ್ದು. ಇಲ್ಲಿ ಇನ್ನೊಂದು ಕಿನ್ನಿಪಿಲಿ ಇದೆ. ಇನ್ನು ಸಾಕಷ್ಟು ಜನ ಮಕ್ಕಳು ಕೂಡ ಹುಲಿ ವೇಷವನ್ನ ಧರಿಸಿ ಮಂಗಳೂರು ದಸರಾದಲ್ಲಿ ಎಲ್ಲರ ಆಕರ್ಷಣೆಗೆ ಕಾರಣಕರ್ತರಾಗ್ತಾ ಇದ್ದಾರೆ. ಆ ಒಂದು ಸುಂದರವಾದ ಸನ್ನಿವೇಶಗಳನ್ನ ನೋಡ್ಕೊಂಡು ಬರೋಣ. ಹಾಯ್.
ಹಾಯ್.
ದಾದ ಬಾಲಿರ್ನ ಪುದರು?
ಪ್ರನ್ವಿ.
ಪ್ರನ್ವಿ. ಇರ್ ಪಿಲಿ ಪಾಡೊಂದಿಲ್ಲ, ಪಿಲಿ ನಲ್ಪರ ಬರ್ಪುಂಡೇರೇಗ?
ಆ ಬರ್ಪುಂಡು.
ಏರ್ ಪಂದು ಕೊರಿಯರು? ಏರ್ ಪಂದು ಕೊರಿಯರು ಪಿಲಿ ನಲ್ಪರೆ? ಅಮ್ಮ. ಅಮ್ಮ ನಲ್ಪರ ಇಲ್ಲಡ. ಜೇ ಈತ್ ಜನ ಉಲ್ಲೇರು, ಈರ್ ನಲ್ತ ದಾಂಡ ನನ್ನ ನಲ್ಪೊಡೆ?
ನನ್ನ ನಲ್ಪೊಡೆ.
ರೆಡಿ ಉಲ್ಲರ ನಲ್ಪರೆಗ? ರೆಡ್ ಸ್ಟೆಪ್ ಪಾಡು ಬರ ತೂವಡಯನ ಮುಲ್ಪ ಸ್ಟೆಪ್ ಮಲ್ಪರೆ.
ಎಸ್, ಮುಲ್ಪ ಕಿನ್ನಿ ಪಿಲಿಕುಲು ಉಲ್ಲೇರು. ಅಂಡ ಕಿನ್ನಿ ಪಿಲಿಕುಲು ಹಿಡ್ದು ಜಾಸ್ತಿ ಅಕ್ಲೆನ ಅಮ್ಮನಕಲು ಇಲ್ಲದಕಲು ಎಕ್ಸೈಟೆಡ್ ಉಲ್ಲೇರು. ಸೊ ಅಕ್ಲೆನ್ ಪಾತೆರ್ ಬಾಗ. Hi ma'am.
Hi.
ಒಲ್ಪರ್ದು ಬೈದಿರಿ?
ಯಾನ್ ಪಾಂಡೇಶ್ವರ.
ಓಕೆ, ಫಸ್ಟ್ ಟೈಮ್ ಕಿನ್ನಿ ಪಿಲಿದ ಈವೆಂಟ್ ಆ ಒಂದುಂಡು. ಫಸ್ಟ್ ಟೈಮ್ ಏಸ ಪಾಡೊಂದಿಪ್ಪುನ ಐಡ್ದು ಪಾಡ್ದಾರ?
Second time.
Okay, ಬಾಲೆಗೆ ಏರು ಡಾನ್ಸ್ ಬಂದು ಕೊಡ್ತೀನಿ ನೀರೇನಾ?
ಚೂರು ಚೂರು.
ಈ ಒಂಜಿ ಸ್ಪೆಷಲ್ ಈವೆಂಟ್ ಒಂದು ನಮ್ಮ ಮಂಗಳೂರು ದಸರಾದ ಫಸ್ಟ್ ಟೈಮ್ ಮಲ್ತೊಂದಿಪ್ಪುನ. ಸೊ ನೆತ್ತ ಬಗ್ಗೆ ದಾದ ಪನ್ಪರ್?
ಮಸ್ತ್ ಖುಷಿ ಆವೊಂದುಂಡು ಪಂಡ ಜೋಕ್ಲೆಗ್ ಪ್ಲಾಟ್ಫಾರ್ಮ್ ತಿಂಗಳು ಪಂಡ ಮಸ್ತ್ ಖುಷಿಯೇ ಬಾತರದೆ ಆಯ್ಗೆ ಮಸ್ತ್ ಇಂಟ್ರೆಸ್ಟ್ ಉಂಡು ಅಂಚ.
ಹಾಯ್.
ಹಾಯ್ ಮನ್ಪ್ಲೆ.
Very good. I ಪಿಲಿ ಫುಲ್ ಸೆಟ್ ಅದೇ. ಆಲ್ the very best ನಿಕ್ಲೆಗ್. Thank you. Bye bye.
Bye.
Sir, ಮೊದಲನೇದಾಗಿ ಕಿನ್ನಿ ಪಿಲಿ 2025 ಅಂತ ಹೊಸದಾಗಿ ಶುರುವಾಗಿರುವಂಥದ್ದು, ಎಲ್ಲರ ಪ್ರಮುಖ ಆಕರ್ಷಣೆ ಅದೇ. ಸೊ ನಿಮ್ಮ ಮನೆಯಲ್ಲಿ ಈ ಒಂದು ಕಂದನಿಗೆ ಹುಲಿ ವೇಷ ಹಾಕಿ ಎಷ್ಟು ಖುಷಿ ಆಯ್ತು?
ಬಹಳ ಖುಷಿ ಆಯ್ತು ಅಂತ ಹೇಳಿದ್ರೆ, ನನ್ನ ಮಗನಿಗೆ ಹಾಕುವ ಆಸೆ ಇತ್ತು, ಆಗ್ಲಿಲ್ಲ. ಈಗ ಮೊಮ್ಮಗನಿಗೆ ಹಾಕುವ ಚಾನ್ಸ್ ಸಿಕ್ಕಿದ್ದು, ಅದಕ್ಕೋಸ್ಕರ ಮೊಮ್ಮಗನಿಗೆ ಹಾಕಿದ್ದೇನೆ.
ನೀವೇನಾದ್ರೂ ಹುಲಿ ಕುಣಿತೀರಾ ಇಲ್ಲ?
ಇಲ್ಲ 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 ಇಲ್ಲ.
ಈ ಬಾರಿ ಒಂದು ವಿಶೇಷವಾದಂತಹ ಕಾಂಪಿಟೇಷನ್ ಯಾವಾಗಲೂ ಪ್ರತಿ ವರ್ಷ ಮಂಗಳೂರಲ್ಲಿ ದೊಡ್ಡವರಿಗೆ ಇದು ನಡೀತಾ ಇರುತ್ತೆ, ಇದು ಸಣ್ಣ ಮಕ್ಕಳಿಗೂ ಕೂಡ ಒಂದು ಕಾಂಪಿಟೇಷನ್ ಮಾಡ್ತಾ ಇರುವಂತದ್ದು, ಇದ್ರ ಬಗ್ಗೆ ಏನಿದೆ?
ಅಂತ ಹೇಳಿದ್ರೆ ಬಾಲ ಪ್ರತಿಮೆ ಯಾವಾಗಲೂ ಮುಖ್ಯ. ಆ ಸೆಟ್ ಬ್ಯಾಚ್ ಎಂಡ್ ಆದ ಕೂಡಲೇ ಇನ್ನೊಂದು ಬ್ಯಾಚ್ ರೆಡಿ ಆಗಬೇಕಲ್ವಾ? ಅದಕ್ಕೋಸ್ಕರ ಇಲ್ಲಿ ಒಂದು ಸಂಸ್ಥಾಪಕರು ಅದನ್ನು ಮಾಡಿದ್ದಾರೆ, ಅವರಿಗೆ ತುಂಬ ಧನ್ಯವಾದ. ಯಾಕಂತ ಹೇಳಿದ್ರೆ ಇದು ಕಲೆ, ನಮ್ಮ ತುಳುನಾಡಿನ ಒಂದು ಕಲೆ ಇದು. ಅದನ್ನು ಉಳಿಸಿ ಬೆಳೆಸುವಂತಹ ಜವಾಬ್ದಾರಿ ನಮ್ಮೆಲ್ಲರದಿದೆ. ಅದಕ್ಕೋಸ್ಕರ ಅವರು ಹಾಕಿದ್ದಕ್ಕೆ ನಾವು ಖುಷಿಯಲ್ಲಿ ಪಾತ್ರ ವಹಿಸಿದ್ದೇವೆ. ಅದಕ್ಕೋಸ್ಕರ ಅವರಿಗೂ thanks. ಇದನ್ನು ಪ್ರಸಾರ ಮಾಡುವ ನಿಮ್ಮ ಟಿವಿಗೂ ಧನ್ಯವಾದಗಳು.
Thank you sir. Hi.
Hi.
ನಿಕ್ಲೆನ ಪುದರು?
ಮಿವಾನ್. ಅದ್ರುತ್.
ದಸರಾ ಎಂಚುಂಡು?
ಎಡ್ಡೊಂಡು.
ದಾದ ಎಂಜಾಯ್ ಮಲ್ತಾರೆ, ದಾದ ಇಷ್ಟ ಅಂಡ್ ಮುಲ್ಪ?
ಪಿಲಿ. ಪಿಲಿ.
ಪಿಲಿ ಇಷ್ಟ ಅಣ್ಣ? ನಿಖಿಲ್ ಪಿಲಿ ಪಾಡ್ಬಾರಾ?
ಹಾ.
ದಾನೆ ಕಾಂಪಿಟೇಷನ್ ಟೀಚರ್?
ನಮಕ್ ಇಯರ್ಸ್ ಜಾಸ್ತಿ ಉಂಟು, 9.
ಜಾಸ್ತಿ ಅಣ್ಣ. ನಾನು ನಿಕ್ಲೇನ ಇಯರ್ಸ್ಗೆ ಪಿಲಿ ಬಾರಡು, ಓಕೆನಾ?
ಹಾ.
ಇತ್ತೆ ಮುಲ್ಪ ಉದಯ್ ಕುಮಾರ್ ಸರ್ ಜೋಕ್ಲೆಗೋಸ್ಕರ ಕಿನ್ನಿ ಪಿಲಿ ಮಲ್ತೊಂದುಲ್ಲೆರ್, ಕರೆಕ್ಟಾ? ಸೊ ನಿಕ್ಲೆಗೋಸ್ಕರ ಎಲ್ಲ ಒಂಜಿ ಒಂತೆ ಪ್ರಾಯ ಆತನ ಜೋಕ್ಲೆಗೋಸ್ಕರ ಒಂಜಿ ಮಲ್ಪಡಂದು ಕೇಳಲೆ ರಿಕ್ವೆಸ್ಟ್ ಮಲ್.
ನಮಕ್ಲ ಪಿಲಿ ಗೊಬ್ಬಾಲೆ.
Thank you.
Namaste.
Okay, so ಬಾಲ್ಯದ ಪುದರಿ ಏತ್ ವರ್ಷ?
ಲಿಹಾನ್, 10 ಮಂತ್.
10 ಮಂತ್, ಓಕೆ. ವರ್ಷ ಎಲ್ಲ ಕಂಪ್ಲೀಟ್ ಆತಜಿ. ಕಾಂಪಿಟೇಷನ್ ಮೀನ್ ಉಲ್ಲರ ಇಜ್ಜ?
ಜಸ್ಟ್ ಎಂಚನೆ ಪಾಡ್ನಿ.
ಓಕೆ, ಫೋಟೋಸ್ ದೆಪ್ಪರೆ ಪಾಡ್ದು ಮಂಗಳೂರು ದಸರಾಗ್ಲೆ ತಂಬತ್ತೀನಿ. ಬಾಲೆ ಹಾಯ್.
ಪಿಲಿ ಬೆಚ್ಚಡುಂಡು.
ಹಾಯ್ ಹಾಯ್ ಹಾಯ್, ನಿದ್ರೆ ಬರೋದುಂಡು.
ನಿದ್ರೆ ಬರಂದು. ಓಕೆ, ಸೊ ಈ ವರ್ಷ ಕಾಂಪಿಟೇಷನ್ ಆವೊಂದುಂಡು. ಸೊ ನೆಕ್ಸ್ಟ್ ದಾಲ ಫಾರ್ವರ್ಡ್ ಬರ್ಪಿನ ಇಯರ್ಸ್ ದಾಲ ಪಾಡುನ ಪ್ಲಾನ್ ಉಂಡಾ?
ಹಾ, ಪಾಡೋಡು ಒಂದುಲ್ಲ. ಈ ಇತ್ತೆ ಎಲ್ಲಿ ಅತೆ, ಸೊ ವರ್ಚಿಂದು ನೆಕ್ಸ್ಟ್ ಇಯರ್ಗ್.
ಈವೆಂಟ್ ತೂಯರ ಏನ್ ಎನ್ನುಂಡು? ಕಿನ್ನಿ ವೇಷ ಅಂದ್ ಒಂಜಿ ಕಿನ್ನಿ ಪಿಲಿಗಿಲೆಗ್ ಒಂಜಿ ಕಾಂಪಿಟೇಷನ್ ದೀತಿನ ಎಂಚ ಎನ್ನುಂಡು?
ಹಾ, ಎಂಕ್ಲ ಆಸೆ ನಿಮ್ಮೆಗ್ಲ ಪಾಡ್ಪದೊಲಿ ಇತ್ತುಂಡು, ಸ್ಟೇಜ್ಗ್ ಲೆತ್ತ ಪೋಲಿ ಇತ್ತುಂಡು ಒಂದು.
Thank you, thank you. ಈ ವರ್ಷ ನಮ್ಮ ಮಂಗಳೂರು ದಸರಾದಲ್ಲಿ ವಿಶೇಷ ಆಕರ್ಷಣೆ ಅಂತ ಹೇಳಿದ್ರೆ ಅದು ಕಿನ್ನಿಪಿಲಿ. ಮಂಗಳೂರು ದಸವೇ ವಿಶೇಷವಾಗಿರುವಂಥದ್ದು, ಅದರಲ್ಲೂ ಕೂಡ ಕಿನ್ನಿಪಿಲಿ ಅನ್ನುವಂಥ ಒಂದು ಕಾಂಪಿಟೇಷನ್ ಇದು ಮೊದಲನೇ ವರ್ಷ ನಡೀತಾ ಇರುವಂಥದ್ದು. ಇದರ ಹಿಂದೆ ಇರುವಂತಹ ಕೈಯನ್ನು ಕೂಡ ನಾವು ಮಾತಾಡಿಸ್ಬೇಕಲ್ವಾ? ಫ್ರೆಂಡ್ಸ್ ಬಳ್ಳಲ್ಬಾಗ್ ರಿಜಿಸ್ಟರ್ ಬಿರುವೆರ್ ಕುಡ್ಲ ಇದರ ಸಂಸ್ಥಾಪಕರಾಗಿರುವಂತಹ ಉದಯ್ ಕುಮಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕೇಳೋಣ ಈ ಕಿನ್ನಿಪಿಲಿಯ ಉದ್ದೇಶ ಏನು ಅಂತ. ಅಣ್ಣ ನಮಸ್ತೆ. ಕಿನ್ನಿಪಿಲಿ ಫಸ್ಟ್ ಇಯರ್ ಮಲ್ತೊಂದುಲ್ಲರು. ಮಾತ ಮಲ್ಲ ಪಿಲಿಕ್ಲೆಗ್ ಕಾಂಪಿಟೇಷನ್ಸ್ ಮಲ್ತೊಂದು ಬರೊಂದುಲ್ಲ ಕುಡ್ಲಡ್ ಆ ಒಂದೇ ಇಪ್ಪುಂಡು. ಅಂಡ ಕಿನ್ನಿ ಪಿಲಿ ವಿಶೇಷ ಅಂದ್ಪನೊಲಿ. ಇಡೀ ದಸರಡ್ ನಮಕ ಅಂಚಿಂಚಿ ತೂನಗ ಕಿನ್ನಿ ಪಿಲಿ ತೂವರ ತಿಕ್ಕೊಂಡು ಆ ಒಂಜಿ ಪೊರ್ಲು ನಿಕ್ಲೆಡ್ದಾತ್ರ ನಮಕ ತಿಕ್ಕದುಂಡು. ನೆತ್ತ ಉದ್ದೇಶದಾದ ಏತ್ ಖುಷಿ ಆವೊಂದುಂಡೇನಿ?
ಮಾತೆರ್ಗ್ಲ ನಮಸ್ಕಾರ. ಸುರುಕಾದ್ ಮಸ್ತ್ ಖುಷಿ ಆವೊಂದುಂಡು. ಈ ಕಿನ್ನಿ ಪಿಲಿ ಪಂಡ ನಮ್ಮ ತುಳುನಾಡ್ದ ಕಲ್ಚರ್ನ ಎಲ್ಯ ಜೋಕ್ಲೆರ್ದೇ ನಮ್ಮ ಗೊತ್ತು ಮನ್ಪೊಡು. ಅಂಚಾದ್ ಐಗೋಸ್ಕರ ನಮ್ಮ ಒಂಜಿ ಕಿನ್ನಿ ಪಿಲಿ ಪನ್ಪುನ ಒಂಜಿ ಸ್ಪರ್ಧೆ ಮಂತ. ಅವು ಸುರುಕು ನಮ್ಮ ಮನ್ಪುನಗ ನಮ್ಮ 50 ಜೋಕುಲ್ನ ಯಾವ ಪಂದಿತ್ತ. ಆಂಡ ಅವು ಏಪ ನಮ್ಮ ಬಿರುವೆರ್ ಕುಡ್ಲ ಬೊಕ್ಕ ಕಾರುಣ್ಯ ಸೇತು ಒಟ್ಟಿಗಾದ ಒಂಜಿ ಪೋಸ್ಟರ್ ಬುಡ್ನಾಗ ಅವು 50 ಬುಡ್ದು ಒಂಜಿ ರಡ್ಡ್ ದಿನಟೆ 150 ಜೋಕುಲ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮನ್ಪೆರೆ ರೆಡಿ ಆಯೆರ್. ಅವೆನ್ ತೂದು ಎಂಕ್ಲೆಗ್ ಮಸ್ತ್ ಖುಷಿ ಆಂಡ್. ಪಂಡ ಒಂದು ಎಡ್ಡೆ ಒಂಜಿ ಕಾರ್ಯಕ್ರಮ ಪಂದ್ ಎಂಕ್ಲೆಗ್. ಅಂಚಾದ್ ಈತೆ ಈ ಕಿನ್ನಿ ಪಿಲಿ ಕಮ್ಮಿ 0 to 4 ಅವಿತ್ತೆ ಕಮ್ಮಿಡ್ಲ ಒಂಜಿ 150 ಪಿಲಿಕುಲು ಉಂಡು. 0 to 4, 4 to 8 ಅವು ಒಂಜಿ 150 ಪಿಲಿ ಬೈದುಂಡು. ಅಂಚಾದ್ ಮಸ್ತ್ ಸಂತೋಷ ಆಪುಂಡು. ಅಂಚಾದ್ ಎಂಕುಲು ಈ ಸಲ ದಸರಾ ಪ್ರೊಸೆಷನ್ಗ್ಲ ಎಂಕುಲು ಒಂಜಿ ಟ್ಯಾಬ್ಲು ಕಿನ್ನಿ ಪಿಲಿಗೋಸ್ಕರ ಅಂದೇ ಒಂಜಿ ರೆಡಿ ಮಂತೊಂದುಲ್ಲ. ಏರೆಗ್ಲ ಇಲ್ಲದಕ್ಲೆ ಜೋಕ್ಲೆನ್ ಕಿನ್ನಿ ಪಿಲಿ ಪಾಡ್ಪಾದ್ ಆ ಟ್ಯಾಬ್ಲೋಡು ಮೆರವಣಿಗೆ ಪ್ರೊಸೆಷನ್ ಶಾರದಮ್ಮನ ಟ್ರಕ್ದ ಪಿರೋದ ಮೇಟ್ ಎಂಕ್ಲ ಟ್ರಕ್ ಪ್ರೊಸೆಷನ್ ಬರ್ಪುವ. ಆ ಪೊರ್ತುಗು ಆ ಜೋಕ್ಲೆನ್ ಪತ್ತೊಂದು ಆ ಟ್ರಕ್ಡ್ ಬರೊಲಿ ಏರೆಗ್ಲ.
ನಮ್ಮ ಅಂಚಿಂಚಿ ತಿರ್ಗನಾಗ ಎನ್ಮೋ ವರ್ಷದ ಮಲ್ಲ ಪಿಲಿಕುಲು ಒಂಜಿ ಇರೆಡ ರಿಕ್ವೆಸ್ಟ್ ದೀತೇರು. ಸೊ ಕಿನ್ನಿ ಪಿಲಿಕುಲ್ನ ರಿಕ್ವೆಸ್ಟ್ ಮಲ್ಲ ಪಿಲಿ ತೆದುರ್ದು ಒಂದುಲ್ಲೆ ಅಕ್ಲೆಗ್ಲ ಬೋರ್ಡುಗೆ ಅಕ್ಲೆಗ್ಲ ಏಜ್ ಲಿಮಿಟೇಷನ್ ತಿಕ್ಕಿಜಿಂದ ಅಕಲು ಕೇನೊಂದಿತ್ತೇರು. ಬರ್ಪಿ ವರ್ಷದ ಅವೆಲ್ಲ ನಿರೀಕ್ಷೆ ಮಲ್ಪೊಲಿಯ?
ಖಂಡಿತವಾದ ಖಂಡಿತವಾದ. ದಯಪಂಡ ಐತೆ 10 ವರ್ಷದ ಮಿತ್ತದ ಜೋಕುಲು ಎಂಕಲ ಮಲ್ಲ ಅಕ್ಕಲ್ನ ಒಟ್ಟಿಗೆನೇ ಪಾಡೊಂದು ಬರ್ಪ ಪ್ರೊಸೆಷನ್. ಈ 10 ವರ್ಷದ ಇಲ್ಲಿ ಜೋಕ್ಲೆಗ್ ಐಕ್ ಅವಕಾಶ ಉಪ್ಪುಜಿ ಎಂಚ ದಯಪಂಡ ಮಸ್ತ್ ಮಲ್ಲ ಪಿಲಿಕಲ್ನ ಅಕ್ಕಲ್ ನಡುಟು ಬರ್ರೆ ಆಪುಜಿ. ಐಕೋಸ್ಕರ ಅಂದೇ ಒಂಜಿ ನಮ್ಮ ಟ್ಯಾಬ್ಲು ರೆಡಿ ಮಂದ. ಆ ಟ್ಯಾಬ್ಲುಗ್ ಏರೆಗಾಂಡಲ ಇಲ್ಲದಕ್ಲೆಗ್ ಬರ್ರೆ ಇತ್ತಂಡ ಅಕ್ಲು ನಮ್ಮ ಒಂಜಿ ಮೂಲು ಫಾರ್ಮ್ ಅಪ್ಲಿಕೇಶನ್ ಫಿಲ್ ಮಂತದ ಅಕಲ್ನ ಫೋನ್ ನಂಬರ್ ಕೊರ್ದು ಐಕ್ ಪಾರ್ಟಿಸಿಪೇಟ್ ಮನ್ಪೊಲಿ.
Thank you, thank you sir. ಹಾಗೆ ಮಂಗಳೂರು ದಸರಾ ಅಂತ ಹೇಳಿದ್ರೆ ಇಲ್ಲಿ ಈ ದಸರಾದ ಹಿಂದೆ ದುಡಿಯುವಂತಹ ಸಾಕಷ್ಟು ತಂಡಗಳಿದ್ರೆ, ಆದ್ರೂ ಕೂಡ ಈ ವರ್ಷದಲ್ಲಿ ಒಂದು ವಿಶೇಷವಾದ ತಂಡ ಜೊತೆಯಾಗಿದೆ, ಅದು ಕಾರುಣ್ಯ ಸೇತು ಅನ್ನುವಂಥ ಫೌಂಡೇಶನ್. ಇದರ ಫೌಂಡರ್, ಅದರ ಜೊತೆಗೆ ಚಲನಚಿತ್ರದಲ್ಲಿ ತಮ್ಮ ಹೆಸರನ್ನ ಗಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಸಿನಿಮಾ ತಂಡದ ಜೊತೆಗೂ ಕೂಡ ಹೊಸ ಹೊಸ ಸಿನಿಮಾದ ಜೊತೆ ನಿಮ್ಮ ಮುಂದೆ ಬರಲಿಕ್ಕಿರುವಂತಹ ಯುವ ಪ್ರತಿಭೆ ಹಾಗೂ ಉದ್ಯಮಿ ಸ್ವಸ್ತಿಕಾರ್ಯ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ನಮಸ್ತೆ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಹಂಗೆ ಕಿನ್ನಿಪಿಲಿ, ಈಗೇನು ಕಿನ್ನಿಪಿಲಿ ಅಂತಂದರೆ ನಮ್ಮ ಒಂದು ಸಂಸ್ಕೃತಿಗೆ ಉದಯ ಅವರು ಹೇಳಿದಾಗೇನೆ ನಮ್ಮ ಸಂಸ್ಕೃತಿ ಸಣ್ಣ ಮಕ್ಕಳಲ್ಲೇ ಬಿಗಿನಿಂಗಲ್ಲಿ ಬಂದರೆ ಅದು ಕಂಟಿನ್ಯೂಟ್ ಆಗ್ತದೆ ಅಂತೆಲ್ಲ ಗೊತ್ತಿರ್ತದೆ ಎಲ್ರಿಗೆ ಸಹ. ಸೊ ಸಣ್ಣ ಮಕ್ಕಳಿಂದ ಇದೊಂಥರ ಇದಾದರೆ ತುಂಬ ನೆಕ್ಸ್ಟ್ ಫ್ಯೂಚರ್ಸ್ ಸ್ವಲ್ಪ ಅವ್ರಿಗೆಲ್ಲ ನಮ್ಮ ಸಂಸ್ಕೃತಿ, ನಮ್ಮ ಕಲೆ ಬಗ್ಗೆ ಎಲ್ಲ ತುಂಬ ಒಂದು ಒಳ್ಳೆ ನಾಲೆಜ್ ಇರ್ತದೆ. ಸೊ ಒಳ್ಳೆ ಇಂಟೆನ್ಷನಲ್ಲಿ ನನಗೆ ಇವರು <coughs> ಉದಯ ಅವರು ಫಸ್ಟಿಗೆ ಹೇಳಿದಾಗ ಹಿಂಗೆ ಹಿಂಗೆ ಮಾಡ್ಬೋದು ಅಂತ ಹೇಳಿದಾಗ, ಸೊ ಓಕೆ, ಒಳ್ಳೆ ಅವ್ರದ್ದು ಯಾವಾಗಲೂ ಡಿಫ್ರೆಂಟ್ ಆಗಿರ್ತದೆ, ವಿಭಿನ್ನವಾಗಿ ಅವ್ರು ಥಿಂಕ್ ಮಾಡ್ತಾರೆ. ಎಲ್ಲ ಕೆಲಸ ಆಗಿರ್ಬೋದು, ಎಲ್ಲ ಈವೆಂಟ್ ಆಗಿರ್ಬೋದು, ಎಲ್ಲ ಇದರಲ್ಲಿ ಸಹ. ಇದು ಸಹ ನಂಗೆ ಹೇಳಿದಾಗ ತುಂಬ ಖುಷಿ ಆಯಿತು. ಅವ್ರು ಹೇಳಿದ ಕೂಡಲೇ ನಾನು ಓಕೆ, ನಾವು ಕಾರುಣ್ಯ ಸೇತು ನಿಮ್ಮ ಜೊತೆ ಇರ್ತದೆ ಅಂತೇಳಿ ನಾವು ಜೊತೆಯಾಗಿ ಸೇರಿ ಮಾಡ್ತಿದ್ದೇವೆ ಈ ಸಲ.
ಎಸ್, ಯೂಶ್ವಲಿ ನೀವು ಬ್ಯಾಂಗ್ಳೂರಲ್ಲಿ ನಿಮ್ಮ ಉದ್ಯಮ ಮಾಡ್ತಾ ಇರುವಂಥದ್ದು, ಹಾಗೆ ಮಂಗಳೂರಿನವರು ಮೂಲತಃ ನೀವು, ಆದರೆ ಬಿರುವೆರು ಕುಡ್ಲ ಜೊತೆಗೆ ಸೇರಿ ಈಗ ಮಂಗಳೂರು ದಸರಾದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದೀರಾ. ಕಾರುಣ್ಯ ಸೇತು ಬಿರುವೆರು ಕುಡ್ಲಕ್ಕೆ ಸೇರಿದ ನಂತರ ಅದು ಆನೆ ಬಲ ಜಾಸ್ತಿ ಆಯ್ತು ಅಂತ ಹೇಳ್ಬೋದು. ಸೊ ಈ ಒಂದು ಸ್ನೇಹದ ಬಗ್ಗೆ ಏನ್ ಹೇಳ್ತೀರಿ?
ನಾನು ಉದಯವರ ಬಗ್ಗೆ ಜಾಸ್ತಿ ಹೇಳಬೇಕು ಅಂತ ಎಲ್ರಿಗೂ ಗೊತ್ತಿದೆ. ಸೊ ನನಗೆ ಆ್ಯಕ್ಚುಲಿ ಅವ್ರದ್ದು ನೋಡಿ ಬಿರುವೆರ್ ಕುಡ್ಲದ ನೋಡ್ತಾ ಇದ್ದೆ, ಒಂದು ಪಾಸ್ಟ್ ಒಂದು 4 ಇಯರ್ಸಿಂದ ನೋಡ್ತಾ ಇದ್ದೆ. ಅವ್ರು ಮಾಡುವಂಥ ಕೆಲಸ ಆಗಿರ್ಬೋದು, ಮಾಡುವಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಆಗಿರ್ಬೋದು ಎಲ್ಲ ನೋಡಿ. ಸೊ ಒಂದು ಈವೆಂಟಲ್ಲಿ ನಾನು ಮತ್ತು ಅವ್ರ ಪರಿಚಯ ಆದದ್ದು. ಸೊ ಅದು ಏನು ಅಂತ ಗೊತ್ತಿಲ್ಲ, ಕನೆಕ್ಟ್ ಆಯಿತು. ಕನೆಕ್ಟ್ ಅಂತಂದರೆ ಈಗ ಒಂಥರ ಬ್ರದರ್ಸ್ ಥರ. <laughs> ಸೊ ಅದು ಇನ್ನೊಂಥರ ಕ್ಲೋಸ್ನೆಸ್ ಜಾಸ್ತಿ ಆಗಿ, ಸೊ ಅವರು ನಾವೀಗ ಏನು ಡಿಸೈಡ್ ಮಾಡಿದೆ ಅಂತಂದರೆ, ನಾವು ಪ್ರತಿ ತಿಂಗಳು ಅವರು ಸ್ಪಂದನ ಏನು ಕೊಡ್ತಾರೆ ಅದಕ್ಕೆ ಕಾರುಣ್ಯ ಸೇತು ಮತ್ತು ಬಿರುವೆರ್ ಕುಡ್ಲ ಎರಡು ಸೇರಿ ನಾವೀಗ ಸ್ಪಂದನ ಕೂಡ ಕೊಡ್ತಿದ್ದೇವೆ. ಅದೇ ರೀತಿ ಈವೆಂಟ್ಸ್ ಅಷ್ಟೇ. ಈಗ ನಂದಿದೆ ಆ್ಯಕ್ಚುಲಿ ಫಸ್ಟ್ ಪ್ರಥಮ ವರ್ಷದ್ದು ನಾನಿಲ್ಲಿ ಬರುವಂಥದ್ದು ಈ ಮಂಗಳೂರು ದಸರಾಕ್ಕೆ. ಮಂಗಳೂರಿನವನಾದರೂ ಕೂಡ ಬರ್ತಿರ್ಲಿಲ್ಲ ಬಿಫೋರ್. ಅಂದರೆ ಇಲ್ಲಿ ರೋಡಲ್ಲಿ ಹೋಗ್ತಿರೋ ನೋಡ್ತಾ ಹೋಗ್ತಿದ್ದೆ, ಬಟ್ ಇಲ್ಲಿ ಒಂದು ಬಂದು ಈಗ ಇವ್ರ ಜೊತೆ ಸೇರ್ಕೊಂಡು ಇವ್ರು 10 ವರ್ಷದ ಇಲ್ಲಿ ಎಫರ್ಟ್ ಉಂಟು, ನಾವು ಈ ವರ್ಷ ಬಂದದ್ದು. ಸೊ ನಮಗೆ ಅದೇ ಒಂದು ಅವ್ರು ಅದೇ ಒಂದು ಸ್ಥಾನಮಾನ ಎಲ್ಲ ಕೊಟ್ಟಿದ್ದಾರೆ, ಅದೊಂದು ತುಂಬ ಹೆಮ್ಮೆ ಆಗ್ತದೆ. ಸಡನ್ನ ಬಂದವರು ಅಂತೇಳಿ ನಮ್ಮನೇನು ಹಿಂದೆ ಇದು ಮಾಡ್ತಿಲ್ಲ, ಎಲ್ಲ ಅವ್ರ ಜೊತೆನೇ ಕರ್ಕೊಂಡು ಮುಂದೆ ಮುಂದಿನ ಸಾಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ದೊಡ್ಡ ಒಂದು ಒಳ್ಳೆಯ ಅವ್ರದ್ದೊಂದು ಗುಣ ಅಂತ ಹೇಳಲಿಕ್ಕೆ ನಾನು ಇದು ಮಾಡ್ತೇನೆ. ಮತ್ತು ತುಂಬ ಅದೇ ಒಳ್ಳೆಯ ಕೆಲಸ ಅಲ್ಲ ಅವ್ರು ಮಾಡ್ತಿರೋದು. ಸೊ ನಮಗೆ ಖುಷಿ ಇದೆ ಅವ್ರ ಜೊತೆ ಕೈ ಜೋಡಿಸಿ ಒಳ್ಳೊಳ್ಳೆ ಕೆಲಸ ಮುಂದಕ್ಕೆ ಸಹ ಅಷ್ಟೇ. ಈಗ ನಾವೀಗ ದಸರಾ ಸಹ ಅಷ್ಟೇ, ನಾವೀಗೇನು ದಸರಾದ್ದೇನೀಗ ನಾವು ಮಾಡ್ತಿದ್ದೇವೆ, ನಾಡಿದ್ದು ಈಗ 1 ತಾರೀಕಿಗೆ ಊದು ಪೂಜೆ ಇದೆ, ಅಂದರೆ 2 ತಾರೀಕು ಪೊಸೆಷನ್ ಏನಿದೆ ಅದು ನಮ್ಮದು ಅದರದ್ದು ಇಂಟೆನ್ಷನ್ಸ್ ಏನಂತಂದರೆ, ಆಫ್ಟರ್ ನಾವು ಒಂದು 1 ಮಂತ್ ಅಲ್ಲ, 1 ಮಂತ್ ಈಗ ಈ ನಮ್ಮದೇನು ಪೊಸೆಷನ್ ಆದ ನಂತರ 1 ಮಂತ್ ಒಳಗಡೆ ನಾವೊಂದು ಅದರಲ್ಲಿ ಕೂಡ ಒಂದು ಏನು ನಾವು ಒಂದು ನಮ್ಮದೊಂದು ಈವೆಂಟಲ್ಲಿ ಒಳ್ಳೆ ಕಾಸ್ ಇಟ್ಕೊಂಡು ನಾವು ಮಾಡ್ತಿದ್ದೇವೆ. ಒಂದು ಬಡವರಿಗೆ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಎಜುಕೇಷನ್ ಯಾರಿಗಾದರೆ ಅಂಥವರನ್ನು ನಾವು ಸೆಲೆಕ್ಟ್ ಮಾಡಿ ಅದು ಕೂಡ ಒಂದು ಈವೆಂಟ್ ಇದೆ ನಮ್ಮದು ಇದರಲ್ಲಿ. ಅದೆಲ್ಲ ನಮ್ಮ ಉದಯ ಅವರದ್ದೊಂದು ಮಾರ್ಗದರ್ಶನದಲ್ಲಿ ನಾವು ಜೊತೆಯಾಗಿ ಮಾಡ್ತಿದ್ದೇವೆ.
ಸೊ ಇಬ್ಬರಿಗಿರುವಂಥ ಕಾಮನ್ ವಿಷಯ ಅಂತ ಹೇಳಿದ್ರೆ ಅವರು ಕೂಡ ಸಿನಿಮಾದ ಕ್ರೇಜ್ ಇದ್ದವರು, ಸಿನಿಮಾ ಮಾಡಿದ್ದಾರೆ ಕೂಡ. ಹಾಗೆ ನೀವು ಆಲ್ಬಮ್ ಸಾಂಗ್ ಮಾಡಿದ್ದೀರಾ, ಸಿನಿಮಾ ಕನ್ನಡದಲ್ಲೂ ಕೂಡ ನೀವು ಲಾಂಚ್ ಆಗಿದ್ದೀರಾ, ಹಾಗೆ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀರಾ, ಹಾಗೆ ಈ ಒಂದು ತುಳುನಾಡಿನಲ್ಲೂ ಎಗೇನ್ ಕೋಸ್ಟಲ್ ರೋಡಿಗೆ ಕೂಡ ಎಂಟ್ರಿ ಕೊಟ್ಟಿದ್ದೀರಾ. ನಿಮ್ಮ ಸಿನಿಮಾದ ಅಪ್ಡೇಟ್ಸ್ ಏನಾದರೂ ಹೇಳ್ಬೋದು? ಒಂದು ದೊಡ್ಡ ಟೀಮ್ನ ಜೊತೆಗೆ ಸೇರಿದ್ದೀರಾ, ಸೊ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಆಗಲಿಕ್ಕೆ ಕಾಯ್ತಾ ಇದೆ ಅನ್ನುವಂಥದ್ದು, ಅದರ ಬಗ್ಗೆ ಅಪ್ಡೇಟ್ಸ್ ಏನಾದರೂ?
ಅದೇ ಆ್ಯಕ್ಚುಲಿ ನನಗೆ ತುಳುವಲ್ಲಿ ಮಾಡಬೇಕು ಅಂತ ನನಗೇನು ಅಂದರೆ ತುಳು ನಾನು ರೆಸ್ಪೆಕ್ಟ್ ಮಾಡ್ತೀನಿ, ತುಳು ಕಲೆ ಆಗಿರ್ಬೋದು ಎಲ್ಲ ನಾವು ತುಳುವವರೇ ನಾನು ಫಸ್ಟ್ ಆಫ್ ಆಲ್. ಸೊ ನಾವು ಒಂದು ಈವೆಂಟಲ್ಲಿ ಅದೇ ಪರಿಚಯದಾಗ ಹೇಳಿದ್, ನೀವು ತುಳುವಲ್ಲಿ ಮಾಡಬೇಕು ಫಸ್ಟಿಗೆ, ತುಳುವಿಂದ ನೀವು ಕನ್ನಡಕ್ಕೆ ಹೋಗ್ಬೇಕು ಅಂತೇಳಿ ಇವರೇ ಕರ್ಕೊಂಬಂದದ್ದು. ಸೊ ಈಗ ಸೇರಿ ಮಾಡ್ತಿದ್ದೇವೆ ನಾನು, ಉದಯಣ್ಣ ಮತ್ತು ನಮ್ಮ ಪ್ರೊಡ್ಯೂಸರ್ ಲಿಖಿತ್ ಅವರಂತ ಮೂವರು ಸೇರಿ. ಮತ್ತು ದಸ್ಕತ್ ನಿಮ್ಗೆ ಗೊತ್ತಿರ್ಬೋದು, ಒಳ್ಳೆಯ ತಂಡ ಅದು, ಟೀಮ್ ವರ್ಕ್ ಅವ್ರದ್ದು ಎಲ್ಲರಿಗೂ ಗೊತ್ತಿದೆ ಅವ್ರು ಹೆಂಗೆ ವರ್ಕ್ ಮಾಡ್ತಾರೆ ಅಂತ. ಸೊ ಜೊತೆಯಾಗಿ ಒಂದು ಈ ಸಲ ಒಂದು ಈಗ ಇಮಿಡಿಯೇಟ್ಲಿ ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗ್ತದೆ. ಸೊ ಎಲ್ಲರದೊಂದು ಬ್ಲೆಸ್ಸಿಂಗ್ ಇರಲಿ ನಮಗೆ.
Thank you, thank you so much. ಈ ಬಾರಿಯ ಮಂಗಳೂರು ದಸರಾದಲ್ಲಿ ಕಿನ್ನಿಪಿಲಿ ಅನ್ನುವಂಥದ್ದು ಬಹಳ ಮುಖ್ಯ ಆಕರ್ಷಣೆ. ಈ ಕಿನ್ನಿಪಿಲಿ ಅನ್ನುವಂತಹ ಒಂದು ಸ್ಪರ್ಧೆಯ ಹಿಂದೆ ದುಡಿಯುವಂತಹ ತಂಡಗಳು ಸುಮಾರಿದೆ. ಅದರ ಕಾರಣ ಏನು, ಕಿನ್ನಿಪಿಲಿ ಸ್ಪರ್ಧೆ ಯಾವ ರೀತಿ ನಡೆಯಿತು, ಅದರ ಉದ್ದೇಶ ಏನು, ಇದನ್ನು ತಿಳ್ಕೊಂಬರೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಕಿನ್ನಿಪಿಲಿ ಅನ್ನುವಂಥ ಕಾಂಪಿಟೇಷನ್ ಬಹಳ ಸುಂದರವಾಗಿ ನಡೀತಾ ಇದೆ. ಅದು ಅಷ್ಟೇ ಸುಂದರವಾಗಿ ನಡಿಬೇಕು ಅಂತ ಹೇಳಿದ್ರೆ ಅದರ ಹಿಂದೆ ಕೂಡ ಅಷ್ಟೇ ಒಳ್ಳೆಯ ಉದ್ದೇಶದಿಂದ ಕೆಲಸ ಮಾಡುವಂತಹ ಕೈಗಳಿರಬೇಕು. ಈ ಒಂದು ಸ್ಪರ್ಧೆ ಯಾವ ರೀತಿ ನಡೀತಾ ಇದೆ ಅದ್ರ ಬಗ್ಗೆ ಮಾತು.
ವೀಕ್ಷಕರೇ, ವಿಶೇಷವಾಗಿ ಮಂಗಳೂರು ದಸರಾ 2025 ಬ್ರಹ್ಮರ್ಷಿ ನಾರಾಯಣ ಗುರುವರ್ಯರು ಪ್ರತಿಷ್ಠಾಪಿಸಿದಂತಹ ಈ ಒಂದು ಕ್ಷೇತ್ರ, ಈ ಕ್ಷೇತ್ರದ ಅಭಿವೃದ್ಧಿಯ ನೇತಾರರಾದಂತಹ ಹಿರಿಯರು, ಮಾಜಿ ಕೇಂದ್ರದ ವಿತ್ತ ಸಚಿವರಾದಂತಹ ಶ್ರೀ ಬಿ ಜನಾರ್ದನ ಪೂಜಾರಿಯವರ ನೇತೃತ್ವದಲ್ಲಿ ಬಹಳ ವರ್ಷದಿಂದ ಬಹಳ ಅದ್ಧೂರಿಯಾಗಿ ನಡೆಯುವಂತಹ ಈ ಒಂದು ದಸರಾ 2025 ಈ ವರ್ಷ ವಿನೂತನವಾಗಿ ನಾವು ವಿಶೇಷವಾದಂತಹ 10 ದಿನಗಳಲ್ಲಿ ಆ ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದ ಕ್ಷೇತ್ರಾಡಳಿತ ಮಂಡಳಿಯು ಹಮ್ಮಿಕೊಂಡಿರುತ್ತದೆ. ಆ ಕಾರಣಕ್ಕಾಗಿ ಈ ದಿನದಿಂದ ದಿನ ವೈಭವ ವಿಶೇಷದಿಂದ ಈ ದಸರಾ ವಿಶ್ವವಿಖ್ಯಾತವಾಗಿ ಮೆರೆಯಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ತುಳುನಾಡಿನ ಸಂಸ್ಕೃತಿ ಆ ಹುಲಿವೇಷವನ್ನು ವೈಭವೀಕರಿಸುವಂಥ ಒಂದು ನಮ್ಮ ಕಾನ್ಸೆಪ್ಟನ್ನು ತಂದಿದ್ದೇವೆ. ಯಾಕಂತ ಹೇಳಿದರೆ ಬೇರೆ ಬೇರೆ ಪ್ರಕಾರದಲ್ಲಿ ಹುಲಿವೇಷದ ಸ್ಪರ್ಧೆಗಳು ಬೇರೆ ಬೇರೆ ಊರುಗಳಲ್ಲಿ ನಡೀತದೆ. ಇವಾಗ ನಮಗೆ ಒಂದು ಹೊಳಿತದ್ದು ಅದರ ಆಯೋಜಕರಾದಂಥ ಮುಖ್ಯ ಪ್ರಾಯೋಜಕತ್ವವನ್ನು ವಹಿಸಿದಂತಹ ಬಿರುವೆರ್ ಕುಡ್ಲದ ಉದಯ ಪೂಜಾರಿಯವರು ಮತ್ತು ಆ ತಂಡ ಮತ್ತು ಅದರ ಸಂಯೋಜಕರಾದಂತಹ ಅನೀಶ್ ಪೂಜಾರಿ ಮತ್ತು ದಿನೇಶ್ ಸುವರ್ಣ ರಾಯ್ ಇವರ ಮನಸ್ಸಿನಲ್ಲಿ ಮೂಡಿಬಂದಂಥ ಒಂದು ಮುಗ್ಧ ಮನಸ್ಸುಗಳನ್ನು ನಮ್ಮ ತುಳುನಾಡಿನ ಸಂಸ್ಕೃತಿಯ ಹುಲಿ ವೇಷದಿಂದ ವೈಭವೀಕರಿಸಿಕೊಳ್ಬೇಕನ್ನುವಂಥ ಒಂದು ಪರಿಕಲ್ಪನೆ ಅಡಿಯಲ್ಲಿ ನಾವು ಈ ಕ್ಷೇತ್ರದಲ್ಲಿ ಈ ದಿವಸ ವಿಶೇಷವಾಗಿ ಈ ದಿನವನ್ನು ಮಕ್ಕಳ ದಸರಾ ಅನ್ನುವಂತಹ ಕಾನ್ಸೆಪ್ಟಲ್ಲಿ ತಂದುಬಿಟ್ಟು ಹುಲಿ ವೇಷದಲ್ಲಿ ಕೂಡ ಮಕ್ಕಳನ್ನು ಆ ಸ್ಪರ್ಧೆಯಲ್ಲಿ ಭಾಗವಹಿಸುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ತರಬೇಕು. ಅದೇ ರೀತಿ ಈ ದಿವಸ ವಿಶೇಷವಾಗಿ ಮಕ್ಕಳ ದಸರಾ ಅನ್ನುವಂಥದ್ದು ವಿಶೇಷ ರೀತಿಯಲ್ಲಿ ಉದ್ಘಾಟನೆಗೊಂಡಿದೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಮಕ್ಕಳಿಗೋಸ್ಕರ ಕಿನ್ನಿಪಿಲಿ ಸ್ಪರ್ಧೆ, ಅದು ಕೂಡ ಒಂದು ವರ್ಷ ಪ್ರಾಯದಿಂದ 4 ವರ್ಷ, ಆಮೇಲೆ ಬಳಿಕದ ಮುಂದಿನ ವರ್ಷಗಳಿಂದ ದೊಡ್ಡ ಪ್ರಾಯದ ಮಕ್ಕಳಿಗೂ ಕೂಡ ಈ ಕಿನ್ನಿಪಿಲಿ ಅನ್ನುವಂಥ ಸ್ಪರ್ಧೆಯು ವಿಶೇಷವಾಗಿ ಬಿರುವೆರ್ ಕುಡ್ಲ ಪ್ರಾಯೋಜಕತ್ವದಲ್ಲಿ ಉದಯ ಪೂಜಾರಿಯವರ ನೇತೃತ್ವದಲ್ಲಿ ಇದು ನಡೀತದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷವಾಗ್ತದೆ. ಅದೇ ರೀತಿ ಮಕ್ಕಳಿಗೆ ಚಿತ್ರಕಲೆ ಸ್ಪರ್ಧೆ, ಸಂಗೀತ ಕಲೆ ಸ್ಪರ್ಧೆ, ಇಂಥ ಬೇರೆ ಬೇರೆ ಪ್ರಕಾರಗಳನ್ನು ಕೂಡ ನಾವು ಈ ಕ್ಷೇತ್ರದಲ್ಲಿ ಆಯೋಜಿಸಿಕೊಂಡು ಈ ಏನು ಜಗದ್ವಿಖ್ಯಾತ ಆದಂತಹ ಈ ಮಂಗಳೂರು ದಸರಾವನ್ನು ಇನ್ನೂ ಕೂಡ ನಾವು ಆಕರ್ಷಣೀಯವಾಗಿ ಒಂದು ನಾವು ಆಚರಿಸಬೇಕನ್ನುವಂಥ ದೃಷ್ಟಿಯಿಂದ ಈ ಪರಿಕಲ್ಪನೆಯನ್ನು ತಂದುಕೊಂಡು ಕಳೆದ 10 ದಿನಗಳಿಂದ ನಿರಂತರವಾಗಿ ದಿನದಲ್ಲಿ 3ರಿಂದ 4 ಸಾಂಸ್ಕೃತಿಕ ತಂಡಗಳಿಂದ ವಿಭಿನ್ನವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದೇ ರೀತಿ ಮೊನ್ನೆ ನಡೆದಂತಹ ಮಕ್ಕಳಿಗಾಗಿ ಮುದ್ದು ಶಾರದೆ ಸ್ಪರ್ಧೆ, ನವದುರ್ಗೆಯರ ಸ್ಪರ್ಧೆ, ಈ ಸ್ಪರ್ಧೆಗಳೆಲ್ಲವೂ ಬಹಳ ಅಚ್ಚುಕಟ್ಟಾಗಿ ಈ ಕ್ಷೇತ್ರದಲ್ಲಿ ಕ್ಷೇತ್ರಾಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳ ಸಹಕಾರದಿಂದ ಬಹಳ ಯಶಸ್ವಿಯಾಗಿ ನಡೀತದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ. ಅದೇ ರೀತಿ ಈ ಒಂದು ಇಲ್ಲಿ ಈ ಬಾರಿ ನಡೆಯುವಂತಹ ವಿಶೇಷವಾದ ಈ ಕೆಲವೊಂದು ಸ್ಪರ್ಧಾ ಕಾರ್ಯಕ್ರಮಕ್ಕೆ ಊರು ಪರವೂರು ರಾಜ್ಯಾದ್ಯಂತ ಭಾಗವಹಿಸಿ ನಮ್ಮ ಈ ಮಂಗಳೂರು ದಸರಾವನ್ನು ಬಹಳ ವೈಭವೀಕರಿಸುವಂತಹ ಆಗಿದೆ ಅನ್ನುವಂತೆ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ.
Thank you sir, thank you. ಈ ಸರ್ತಿದ ಕಿನ್ನಿ ಪಿಲಿಟ್ ನಮ್ಮ ಮಾತೆಲ್ಲ ಖುಷಿಟ್ಟು ತೂವೊಂದುಲ್ಲ ಪಂಡ ಆಯ್ತಾ ಪಿರಡ್ ಬೆನ್ಪುನಂಚಿತ್ನಾರು ಅನೀಶ್ ಅಣ್ಣ. ಸೊ ಅರೆಡಲ್ಲ ನಮ್ಮ ಪಾತೆರಡು ನಮ್ಮ ದಸ್ಕತ್ ಪನ್ಪಿನ ಒಂಜಿ ಸೂಪರ್ ಹಿಟ್ ಸಿನಿಮಾನು ನಮಕ್ ಕೊರ್ತಿನಾರು. ಸೊ ಏಪಲ ಕಾಮಿಡಿ ಕಿಲಾಡಿ ಅನೀಶ್ ಅಣ್ಣ ಅಂದ್ ಪನೊಂದಿತ್ತೆ ನಾವು ನಮ್ಮ ಇತ್ತೆ ಚೇಂಜ್ ಮಲ್ತೊಂದ ದಸ್ಕತ್ ಸಿನಿಮಾದ ಅನೀಶ್ ಅಣ್ಣ ಅಂದ್. ಸೊ ಆತ್ಮಲ್ಲ ಹಿಟ್ ಕೊರ್ತಿನಾರು, ಕಿನ್ನಿ ಪಿಲಿನ ಹಿಟ್ ಮಲ್ಪೇರೆ 100%. ಸೊ ಎಂಚ ರನ್ನಿಂಗ್ ಉಂಡುಂದಕ್ಕೆ ಏನೊಂದು ಬರ್ಕ. ಸೊ ಕಿನ್ನಿ ಪಿಲಿ ಪನ್ಪಿನ ಒಂಜಿ ಹೊಸ ಕಾನ್ಸೆಪ್ಟ್, ಮಲ್ಲ ಪಿಲಿಕಲ್ನ ಮಲ್ಲ ಮಲ್ಲ ಪಂದ್ಯ ಆಪುಂಡು ಅವೆಲ್ಲ ಮಸ್ತ್ ಗ್ರ್ಯಾಂಡೆಡ್ ಮಲ್ಪೆರ್. ಅಂಡ ಇಲ್ಲೇ ಜೋಕ್ಲೆಗ್ಲ ಈ ಒಂಜಿ ಕಾಂಪಿಟೇಷನ್ ದೀತಿನಿ ಬಾರಿ ಖುಷಿ ನಮಕ್. ಈ ಕಾಂಪಿಟೇಷನ್ the ಬಗ್ಗೆ ದಾದ ಪನ್ಪರಿ ಏತ್ ಖುಷಿ ಉಂಡು?
ಒಂದು ಮಲ್ಲ ಖುಷಿತ ಸಂಗತಿ ದಾಯಕೆಂಡ ನಾರಾಯಣ ಗುರುಕುಲ್ ಸ್ಥಾಪನೆ ಮಲ್ತನ ದೇವಸ್ಥಾನ ಒಂದು. ಎಂಗ್ಲು ದುಂಬು ಮಾತ ಜೋಕುಲು ಇಪ್ಪುನಾಗ ಅತ್ತಂಡ ಡಿಗ್ರಿ ಆನೆಟಲ್ಲ ಮೂಲು ಉಲಾಯಿ ಬರ್ರೆಲ ಬಾರಿ ಬಂಗ ಒಂದು ಮಂಡ ಆತ್ ರಶ್ ಇಪ್ಪೆದಂಡೆ. ಸೊ ನಿಲ್ಕೊಂಡಿತ್ತದ ಅದನ್ನ ಒಂಜಿ ಕಲ್ಚರಲ್ ಈವೆಂಟ್ ಆನಾಗ. ಇತ್ತ ಎಂಗ್ಲೆ ಒಂಜಿ ಕ್ಷೇತ್ರ ಆಡಳಿತ ಮಂಡಳಿದಕ್ಲೆ ಅಧ್ಯಕ್ಷರಿಪ್ಪು ಅತ್ತಂಡ ಕೋಶಾಧಿಕಾರಿ ಪದ್ಮರಾಜ್ ಸರ್ ಆದಿಪ್ಪು ಅಕ್ಲು ಮಾತ ಎಂಗ್ಲೆ ಒಂಜಿ ಟೀಮ್ ಆದ್ ಸೇರ್ಸ ಒಂದು ಕಲ್ಚರಲ್ ಈವೆಂಟ್ಗೆ ದಿನೇಶ್ ಅಣ್ಣೆ ಆನಿಪ್ಪು ಅತ್ತಂಡ ರಕ್ಷಿತ್ ಅಣ್ಣೆ ಇಪ್ಪು, ಯತೀಶ್ ಅಣ್ಣೆ, ಸ್ಮಿತೇಶ್ ಪುರ ಒಂಜಿ ಏಳೆನ್ಮ ಜನ, ಕುಸುಮಾಕರ್ ಸರ್ ಬರ್ ಸೇರೊಂದು ಎಂಗ್ಲೊಂಜಿ ಆತ್ ಕ್ರೈಟೀರಿಯಾ ಪನ್ನಾಗ ಇಂಚ ಮಲ್ಪುಗ ಕಲ್ಚರಲ್ ಪ್ರೋಗ್ರಾಮ್ ಪನ್ನಾಗ ಮಸ್ತ್ ಮೋಕೆಡ್ ಒತ್ತೊಂದು ಐಕ್ ಪೂರೆ ಕ್ಲಾಸ್ತು ಬಂತೇರು ಪಂಡ ಮಲ್ಪುಲೆ ನಿಕಲು ಎಂಕ್ಲು ನಿಕಲು ಒಟ್ಟಿಗೆ ಉಲ್ಲ ಅಂದ್. ಸೊ ಐಟ್ಲ ಒಂಜಿ ಕಾರ್ಯಕ್ರಮ ಕಿನ್ನಿಪಿಲಿ. ಸೊ ಇನಿ ಮಕ್ಕಳ ದಸರಾ ಮಲ್ತದ. ಮಕ್ಕಳ ದಸರಾಡ್ ಮಸ್ತ್ ಜೋಕ್ಲು ಇಪ್ಪೊಡೊಂದು ಬಾರಿ ಆಸೆ ಇತ್ತು ಎಂಕ್ಲೆಗ್. ಪಂಡ ಮಲ್ಲಕ್ಲು ಉಲ್ಲೇರೆ ಇಪ್ಪೇರೆ, because ದೇವಸ್ಥಾನಕ್ಕೆ ಬರೋಡು ಬರ್ಪೇರೆ ಕೈ ಮುಗಿಯರ ಅಂದ್. ಆಂಡ ಮಲ್ಲಕ್ಲು ಒಟ್ಟಿಗೆ ಜೋಕುಲ್ಲ ಬರೋಡು ಒಂದು. ಯೂಶಲಿ ಕೆಲವು ಮಲ್ಲಕಲ ಪಂಡ ಪೇರೆಂಟ್ಸ್ ಬರ ಜೋಕುಲನ್ನು ಪಂಡ ಅವು ಪಂಡ ಮೇಂಟೈನ್ ಮಲ್ಪರಲ್ಲ ಬಂಗ ದೇವಸ್ಥಾನ ಬರ. ಆಂಡ ಇನಿ ಹೈಯೆಸ್ಟ್ ಜೋಕ್ಲು ಉಲ್ಲೇರು ಮೂಲು. ಒಂಜಿ ರೀಸನ್ ಮಕ್ಕಳ ದಸರಾ, ಐತ ಒಟ್ಟಿಗೆ ಕಿನ್ನಿಪಿಲಿ. ಸೊ ಕಿನ್ನಿಪಿಲಿ ಎಂಕ್ಲೆ ಗೊತ್ತಿಜಾಂಡ್ ವಾ ರೀತಿ ಪೋಪುನೊಂದು ಪಂಡ ಎಂಚ ನಡತದ ಬರೋಂದು. ಎಂಕ್ಲೆಗ್ ಕೋಡ ರಾತ್ರೆ 3:30 ಗಂಟೆ ರಾತ್ರಿ ಮುಟ್ಟಲ ಪೋಡಿಗೆತ್ತನ ಪಂಡ ಆತ್ ಪೊರ್ತು ಮುಟ್ಟಲ ಎಂಕಲ್ ಜಯಿಜ್ಜ ಆತ್ ಪೂರೆಲ್ಲ ಸೇರೊಂದು ಪ್ರಿಪೇರ್ ಮಲ್ತೊಂದಿತ್ತ, ಪ್ರಿಪ್ರೇಷನ್ ಮಲ್ತೊಂದಿತ್ತ. ರಡ್ಡ್ ಸ್ಟೇಜ್ 0 to 4 ಒಂಜಿ, 4 to 8 ಒಂಜಿ, 4 ಜನ ಜಡ್ಜಸ್. ಸೊ ರಡ್ಡ್ ಜನ ಮಿತ್ತು ರಡ್ಡ್ ಜನ ತಿರ್ತುಲ್ಲೇರು. ಸೊ ಎಂಚ ಪಂಡ ಎಂಕ್ಲೆ ಭಯಂಕರ ಪೋಡಿಗೆ ದಯ ಪಂಡ ಒಂದು ಫಸ್ಟ್ ಟೈಮ್ ಮಲ್ಪುನ ಕುಡ್ಲಾಡೆ ಎಂಚ ಆವು ಪಂಡದು. ಬಟ್ ದೇವನ ದಯಟು ಗುರುಕುಲ್ನ ಆಶೀರ್ವಾದಡ್ ನೀಟ್ ಅದು ಪೋವೊಂದುಂಡು. ಬಾರಿ ಪೊರ್ಲು ತೋಜೊಂದುಲ್ಲೆರ್ ಮಾತ ಬೇಕು. ಎಂಕ್ಲೆ ಒಂಜಿ ಆಸೆ ಇತ್ತಂಡೆ ಅಕ್ಲು ಖುಷಿಟ್ಟೆ ಬರೋಡು ಖುಷಿಟ್ಟೆ ಪೋಡು ಇಲ್ಲಡೆ ಅಂದ್. ಸೊ ಆ ಒಂಜಿ ಖುಷಿನ ಅಕ್ಲೆಗ್ ಶಾಶ್ವತವಾದ ಇಪ್ಪೊಡು ಅನ್ನೋ ಕಾರಣಕ್ಕೆ ಬಿರುವೆರ್ ಕುಡ್ಲದ ಉದಯನ ಒಂಜಿ ಪ್ಲಾನ್ ಮಲ್ತೇರು. ಖಾಲಿ ಬಿರುವೆರ್ ಕುಡ್ಲದ ಥ್ರೂ ಒಂದಾತ್. ಬಿರುವೆರ್ ಕುಡ್ಲ ಒಂಜಿ ಸಂಸ್ಥೆ ಒಂಜಿ ಅದ್ಭುತವಾದ ಸಾಮಾಜಿಕ ಕೆಲಸ ಪೂರ ಮಲ್ತೊಂದು ಬರೋಂದಿಲ್ಲ ಉದಯಣ್ಣ ಇಡೀ ಟೀಮ್. ಆರು ಒಂಜಾತ್ ಜನಟ ಗಿಫ್ಟ್ ಹ್ಯಾಂಪರ್ಸ್ ಕೊರ್ಪಾಯರು. ಸುಮಾರು ಎನ್ನ ಪ್ರಕಾರ ಒಂಜಿ 7 ಗಿಫ್ಟ್ ಹ್ಯಾಂಪರ್ ತಿಕ್ಕೊಂದು ಒಂಜಿ ಬಾಲೆಗೆ, ಒಂಜಿ ಬಾಲೆಗೆ 7 ಗಿಫ್ಟ್ ಹ್ಯಾಂಪರ್ ತಿಕ್ಕೊಂಡು. ಐಟ್ ಸ್ಕೂಲ್ ಬ್ಯಾಗ್ ಅವು ಒಂಚೂರು ವ್ಯಾಲ್ಯೂಯೇಬಲ್ ಸ್ಕೂಲ್ ಬ್ಯಾಗ್, ಬೊಕ್ಕ ಒಂಜಿ ಡ್ರಾಯಿಂಗ್ ಕಿಟ್, ಬೊಕ್ಕ ಒಂಜಿ ಬಾಟಲ್, ಬೊಕ್ಕ ಟಿಫಿನ್ ಬಾಕ್ಸ್, ಸ್ವೀಟ್ ಇಂಚ, ಬೊಕ್ಕ ಒಂಜಿ ಮಗ್, ಇಂಚ ಒಂಜಿ ಏಳೆನ್ಮ ಪ್ರೈಸಸ್. ಆಲ್ಮೋಸ್ಟ್ ಎನ್ನ ಪ್ರಕಾರ ಎನ್ಮರ್ದು 1 ಲಕ್ಷ ರೂಪಾಯಿ ವರ್ತದ ಗಿಫ್ಟ್ ಹ್ಯಾಂಪರ್ ಇಪ್ಪು ಟೋಟಲ್. ಸುಮಾರು ಒಂಜಿ 300 ಜೋಕುಲು ಇತ್ತ. ಎನ್ನ ಪ್ರಕಾರ ಒಂಜಿ 250 ಬತ್ತದ ಇರುತ್ತೆ. ತುಯರ ಪೋಂಡ ಕರೆಕ್ಟ್ ತಿಕ್ಕೊಂಡು. ಇನ್ನು ಬಯ್ಯಗಾನ ಒಂಜಿ 300 ಜೋಕುಲು ಆವೇರಿಂದ ಒಂಜಿ ಫೀಲ್. ಸೊ 300 ಜೋಕುಲೆಲ್ಲ ಬಯ್ಯಾಡು ಮುಗಿತು ಕೋರೋಡು ಎಂಗ್ಲ ರಡ್ ರಡ್ ನಿಮಿಷದ ಕಾನ್ಸೆಪ್ಟ್ ಹಾಕ್ಲೆ ಇಪ್ಪುನ. ಸೊ ಭಯಂಕರ ಖುಷಿ ಉಂಡು. ರಡ್ ಬಾರಿ ಕ್ಯೂಟ್ ಕ್ಯೂಟ್ ಪಿಲಿಕುಲು ಬೈದ. ಫಸ್ಟ್ ಟೈಮ್ ಒಂಜಿ ಆನ್ ಸ್ಟೇಜ್ ಈತು ಕಿನ್ನಿ ಪಿಲಿಕುಲು ಬತ್ತದ್ನ. ಸೊ ಕುದ್ರೋಳಿದ ಇತಿಹಾಸ, ಕುದ್ರೋಳಿ ದೇವಸ್ಥಾನದ ಒಂಜಿ ಪರಂಪರೆಗೆ ಒಂಜಿ ಮಲ್ಲ ಗೌರವಗ್ ಕಿನ್ನಿ ಪಿಲಿಲ ಒಂಜಿ ಸೇರ್ಪಡೆ. ಸೊ ಪ್ರತಿ ವರ್ಷ ಇಂಚನೆ ಆವಡು. ಬಿರುವೆರ್ ಕುಡ್ಲದ ಉದಯನ ಎಂಕ್ಲು ಕೂಡ ರಿಕ್ವೆಸ್ಟ್ ಮಲ್ಪುನು, ಪ್ರತಿ ವರ್ಷ ಈರೇ ಮಲ್ಪೊಡು, ನೆನ್ನ ಕಂಟಿನ್ಯೂ ಮಲ್ಪೊಡು. ಅವಲ ದೇವಸ್ಥಾನದ ಅಂಗನಡೆ ಆವಡು, ಒಂದು ದೇವೆರ್ನ ಒಂಜಿ ಒಂದೆಟ್ ಆಶೀರ್ವಾದ ಕಂಟಿನ್ಯೂ ಆವಡು ಅಂತ.
ಇತ್ತೆ ಕಿನ್ನಿ ಪಿಲಿ ಬಾರಿ ವಿಶೇಷ. ಈರು ತೂಯಿಲೇಕ ಮಂಗಳೂರು ದಸರಾ ಪಂಡ ಇರೆಗ್ ಸುರುಕು ಓವು ನೆನಪಾಪುಂಡು ಪಂಡ ಪ್ರತಿ ವರ್ಷಲ ನೆಡ್ದು ಬೆಸ್ಟ್ ಬೆಸ್ಟ್ ಆವೊಂದು ಪೋಪುಂಡು. ಐತ ಪಿರಡ್ ಬೆನ್ಪುನಕುಲು ಸುಮಾರು ಜನ ಉಲ್ಲೇರು. ಆಕ್ಚುಲ್ ಕಲಾ ಸೇವೆ ದಾದ ಪನ್ಪುನ ಅವು ಈ ಸಂದರ್ಭಡೆ ಆಪುಂಡು. ಸೊ ಮಂಗಳೂರು ದಸರಾಡಿ ಇರೆಗ್ ದಾದ ಇಷ್ಟ, ಇರೆಗ್ ಒವೆಂತುವರೆಗೆ ಇಷ್ಟ ಅಂಡ್ ಇನ್ನ ಮೆಮೊರೀಸ್ ನೆತ್ತೊಟ್ಟು?
ಎನ್ನ ಮೆಮೊರೀಸ್ ಪಂಡ ಎಂಕ್ಲ ಡಿಗ್ರಿ ಸ್ಟೂಡೆಂಟ್ಸ್ ಇಪ್ಪುನಾಗ ಪುರ ಆತನ ಇಡೆ ಬನ್ನಾಗ ಪುರ ಎಂಕ್ಲೆ ತಿರ್ಗುನನೇ ಎಂಕ್ಲೆ ಒಂಜಿ ಖುಷಿ. ಕಲ್ಚರಲ್ ಪ್ರೋಗ್ರಾಮ್ ತೂಕುನ ತೂಪುನ, ದೇವಸ್ಥಾನ ಒಂಜಿ ರೌಂಡ್ ತಿರುಗುನ, ಬೊಕ್ಕ ಶಾರದಮ್ಮನ ಒಂಜಿ ನವಶಕ್ತಿಲೆನ ಮಾತೊಂಜಿ ರೂಪಂತೂದು ಕೈ ಮುಗಿನ ಅಂಚೊಂಜಿ ಖುಷಿ ಇತ್ತು. ಬೊಕ್ಕ ಮಿತ್ ಟಾಪ್ ಹೋದು ಫುಲ್ ಲೈಟಿಂಗ್ಸ್ ತೂಪುನ. ಪಂಡ ಮುಲ್ತ ವಿಶೇಷತೆ ದಾದ ಪಂಡ ಪಿದೈಡ್ ತೂನಗನೆ ನಮ್ಮನ್ನು ಅಟ್ರಾಕ್ಟ್ ಮಲ್ಪುಂಡು, ಬಲ್ಲೆ ಪನ್ಪುನ ಲೆಪ್ಪುಂಡು ಮುಲ್ತ ದೇವಸ್ಥಾನದ ಒಂಜಿ ಪರಿಸರ, ಬೊಕ್ಕ ಮುಲ್ತ ಒಂಜಿ ಪಾಸಿಟಿವ್ ವೈಬ್. ಸೊ ಆ ಒಂಜಿ ನೆನಪು ಎಂಕ್ ಬರ್ಪುಂಡು. ಬಟ್ ಈ ಸಲ ಯಾನ್ ಪಂತೆ ಮೊರಲ್ ಎಂಕ್ಲು ಮಾತ್ರಲ ಅಂಚ ಸ್ಪ್ರೆಡ್ ಮಲ್ತದ. ಈ ಸಲದ ದಸರಾ ಬಲು ವಿಶೇಷ ಅಂದ್. ಸೊ ಈ ಸಲ ಒಂಜಿ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ ಮಾಡೋದೊಂಜಿ ಕಾನ್ಸೆಪ್ಟ್ ಮಲ್ತದ. ಅವು ಎಂಕ್ಲೆ ಗೊತ್ತಿಜನ ಆತಿ ಇಂಪ್ಯಾಕ್ಟ್ ಆಪುಂಡು, ಆಡಿಯನ್ಸ್ಗೆ ಆತಿ ಇಷ್ಟ ಆಪುಂಡು. ಸೊ ಇನಿಕ್ ಐದನೇ ಜನ ಇನಿ ಬರ್ಪೇರು. ಇನಿ ರಂಗಭೂಮಿ ಕಲಾವಿದರು ಬರ್ಪುನು. ಶ್ರೀಮತಿ ರೋಹಿಣಿ ಜಗರಾಮ್ ಪಂಡದು. ಅರೆಗಿತ್ತ 82 ವರ್ಷ. ಆರು 72 ವರ್ಷ ರಂಗಭೂಮಿಡ್ ಬೊಕ ಚಲನಚಿತ್ರ ರಂಗಡ್ ಬೇಲೆ ಮಲ್ತಿದ್ದಾರೆ. ಪಂಡ 10 ವರ್ಷದ ಬಾಲೆ ಪುನಗಾರು ಸ್ಟೇಜ್ ಬರ್ತದ್ನಾರು. ಸೊ ಇನ್ನು 82 ವರ್ಷದ ಅಮ್ಮಗ್ ಒಂಜಿ ಉಂದಾಪುಂಡು. ಬೊಕ್ಕ ಯಕ್ಷಗಾನದರೆಗಾಂಡ್. ಬೊಕ್ಕ ಫಸ್ಟ್ ಡೇ ಒಂಜಿ 40,000 ಜನಕ್ಕೆ ಮೋಕ್ಷ ಕೊರ್ತಿನಾರು. ಪಂಡ ಸ್ಮಶಾನಡ್ ಬೇಲೆ ಮಲ್ಪನಾರು. ಐಡ್ದು ಬೊಕ್ಕ ವೆಂಕಮ್ಮ ಪಂಡದ ಮನದಾನಿ ನಮಕಿತ್ತಿನ ಒಂಜಿ 240 ಜೋಕ್ಲೆನ್ ಪೆದ್ದದ್ನಾರು. ಬೊಕ್ಕ ಯೋಗಾಕ್ಷಿ ಪಂಡದ ಯಕ್ಷಗಾನದ ಒಂಜಿ ಅಮ್ಮ. ಸೊ ಮೊಕ್ಲೆನ್ ಪೂರ ಬೊಕ್ಕ ಒಂಜಿ ಶಾಲೆಟ್ ಪಂಡದ ಆರು ಮೂಕ ಪ್ರಾಣಿಲೆನ ಆರೈಕೆ ಮಲ್ತದಾರು. ಸೊ ಇನ್ನು ಅಂಚ ನಾನೊಂಜಿ ಎಲ್ಲ ಒಂಜಿ ತಾರೀಕು ಮುಟ್ಟಲ್ಲ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ ನಡಪುಂಡು. ಬೊಕ್ಕ ಬೇತೆ ಬೇತೆ ಕಲ್ಚರಲ್ ಪ್ರೋಗ್ರಾಮ್ ನಡಪುಂಡು. ಈ ಸಲ ಮಂಗಳೂರು ದಸರಾ ಬಲು ವಿಶೇಷ ಅಂತ.
ಈ ಪರ್ಬ ಓಕೆ, ಅನೀಶ್ ಅಣ್ಣನ ಕಡೆರ್ದು ಪರ್ಬನ ಏಪ ಎಕ್ಸ್ಪೆಕ್ಟ್ ಮಲ್ಪೊಲಿ? ಸಿನಿಮಾದ ಪರ್ಬ ಏಪ ಬರ್ಪುಂಡು?
ಸಿನಿಮಾದ ಪರ್ಬ ತುಳುವೇರ್ ಎಂಗ್ಲ ಕೈ ಬಿಡ್ತಿದ್ದಾರೆ. ದಸ್ಕತದ ಮೂಲಕ ಒಂಜಿ ಮಲ್ಲ ಹಿಟ್ಟು ಕೊಡ್ತಾರೆ. ಸೊ ದಸ್ಕತನ ಮಸ್ತ್ ಮೋಕೆಡ್ ಅರ್ಕೊಂದೇರು. ನೆಕ್ಸ್ಟ್ ನಮ್ಮ ಪೈಕಾನ ಒಂಜಿ ಅನೌನ್ಸ್ ಮಲ್ತದ ಒಂದು. ಈ ಸಲ ನಮ್ಮ ದಸ್ಕತ್ ಒಂಜಿ ರಾ ಸಬ್ಜೆಕ್ಟ್ ಬತ್ತದಿತ್ತ. ಈ ಸಲ ನಾನೊಂಜಿ ಜಾನರ್ಗೆ ನಮಕ್ ಒಂಜಿ ಜಾನರ್ ಮಲ್ಪೊಡೊಂದು ಭಾರಿ ಆಸೆ. ಈ ಸಲ ಒಂಜಿ mass with comedy thriller movie ಬರ್ಪುಂಡು. ಸೊ ಐಕ್ಲ ಮಾತ ತುಳುವೇರು ಸಪೋರ್ಟ್ ಮಲ್ಪ.
Yes, thank you, thank you so much Anish ಅಣ್ಣ.
Thank you, Thank you so
Thank you. Hi. ದಾದೇರ್ನ ಪುದರು? ಪಿಲಿಪಾಡ್ನ ನೀರು ಬ್ಲ್ಯಾಕ್ ಟೈಗರೇ ಡಾನ್ಸ್ ಮಲ್ತಾರಾ? ಮಲ್ತಾರಾ? ಓಡಿಗೆ ಅಂಡೆ ಡಾನ್ಸ್ ಮಲ್ಪನಾಗ ಏರ್ ವೇಷ ಪಾಡ್ನಿ?
ಚಿಕ್ಕ ಅಲ್ಲ.
ಡಾನ್ಸ್ ಬಂದು ಕರ್ನಿಯರು?
ಚಿಕ್ಕ.
ಚಿಕ್ಕನೇ. ಏತ್ನೇ ಕ್ಲಾಸ್ ಇರು? ರಡ್ನೇ ಕ್ಲಾಸಾ? ಓ ಸ್ಕೂಲು? ಒಲ್ಪವು?
ಗುಡ್ಡಂಗಡಿ.
ಅಂದೆ ಖುಷಿ ಆಂಡೆ ಪಿಲಿಪಾರ್ದ ಬಚ್ಚೊಂದುಂಡೆ ಐಸ್ ಕ್ರೀಮ್ ಬೋಡೆ ದಾಲ ಬಡ್ಚೆ ದಾದ ಕೊರ್ಪೆ ಪಂಡೇರು ಶೋಕು ನಲ್ತಂಡ ದಾದ ಕೊರ್ಪೆ ಪಂಡೇರು ಪಿಲಿಕ್ ಮಾಸ ಮಿನಿ ಪಿಲಿಕ್ ಮಾಸ ಕೊರ್ಪೆರಾ ಬೇತ ದಾದ ಐಸ್ ಕ್ರೀಮ್ ಕೊರ್ಪೆರಾ ದಾದ ಕೇಂದರ್ ಇಲ್ಲದಕ್ಲೆಡಾ ಖುಷಿ ಆಂಡತೆ ನನ್ನ ಬರೋಂದಿಪ್ಪರ ಕುಡ್ಲಗ ಕಿನ್ನಿ ಪಿಲಿಟ ಪಾತೆರ್ದ ಈ ಬ್ಲ್ಯಾಕ್ ಟೈಗರ್ನ ಶೋಕದ ಪೊಪ್ಪ ಮೊಲ್ಲೇರು ಅಕಲ್ಲ ಪಾತೆರಡು ಬಾಲೆಗ್ ಪಿಲಿ ಪಾಡ್ ಪಾಡು ಪನ್ಪಿನ ಏರ್ನ ಆಸೆ? ರಡ್ ಜನ ತಲ. ಈರ್ ಮಿನಿ ಪಿಲಿ ಪಾಡ್ದಾರ? ಓಕೆ, ಈ ಕಾಂಪಿಟೇಷನ್ ತೂದೆ ಎಂಚ ಅಂಡ್ ಮುಲ್ಪದ ವ್ಯವಸ್ಥೆ ಮತ್ತೆ ಎಂಚ ಇತ್ತಂಡ್?
ಖುಷಿ ಆಂಡ್ ತೂನಾಣಿ ಖುಷಿ ಆಪುಂಡು ಒಂಜಿ ಮನ್ನಗ ಒಂಜಿ ಜೋಕ್ಲೆಗ್ ಒಂಜಿ ಪಾಟ್ಪಾಗಂತೆ ಆಪುಂಡು ಪಿಲಿ ಮಾತಂಜಿ.
ಇಲ್ಲಡಿ ಏರು ಪ್ರಾಕ್ಟೀಸ್ ಮಲ್ಪಾಯ್ನೇರು ಬಾಲೆಗ ಐತಾತೆಗೆ ಇಂಟ್ರೆಸ್ಟ್ ಇತ್ತಂಡ ನಿಖಿಲ್ ಫೋರ್ಸ್ ಮಲ್ತಾರ?
ಇಂಟ್ರೆಸ್ಟ್ ಉಂಡು ಪಿಲಿಟ್.
ಇಂಟ್ರೆಸ್ಟ್ ಉಂಡೆ. ಖುಷಿ ಆಂಡ ಪಂಡ ಇಡೆಗ್ ಬತ್ತದು ದಸರಾಗ್ ಬರೋಂದಿಪ್ಪರ?
ಬರಂದಪ್ಪ ಎಂಕುಲು.
ಓಕೆ, ಬರ್ಪಿ ವರ್ಷಲ ಪಿಲಿ ಪಾಡ್ನ ಪ್ಲಾನ್ ಉಂಡೆ?
ಇತ್ತಂಡ ಪಾಡ್ನೆ.
Thank you, thank you so much. Hi.
Hi.
ದಾದೆ ಪುದರಿರ್ನ?
ವೈದಿಕ್.
ಎತ್ನೇ ಕ್ಲಾಸ್?
ಮೂಜಿನ.
ಓಕೆ, ದಸರಾ ತೂವರ ಬೈದಿನಾ? ಒಲ್ಪರ್ದು ಬೈದಿನಿ?
ಸಿದ್ದಕಟ್ಟೆ.
ಸಿದ್ದಕೊಟ್ಟೆಡ್ದು ಬೈದಿನ? ದಸರಾ ಏತ್ ಶೋಕುಂಡು, ಖುಷಿ ಆಂಡೆ?
ಹಾ, ಖುಷಿ.
ದಾದ ಮಾತ ಇಷ್ಟ ಅಂಡ್ ದಾದ ಮಾತ ತೂಯರ್ ದಸರಾಡು?
ಶಾರದಾ. ಪಿರ ಪಿಲಿ. ಪಿರ.
ದೇವಸ್ಥಾನದಲ್ಲೇ ಪೋಯರಾ? ರಶ್ ಇತ್ತಂಡೆ. ಓಕೆ, ಪಿಲಿ ಈರ್ ಪಿಲಿ ಪಾಡ್ಬಾರ?
ಪಿಲಿ.
ನಲ್ಪರ ಗೊತ್ತುಂಡ ಪಿಲಿ? ನಲ್ಪುವರ? ಓಕೆ, ನಲ್ಪರ ಒಂಜಿ ರೆಡ್ ಸ್ಟೆಪ್ ತೋಜಪ್ಪ ಬರ ನಲ್ಪ್ಲೆ. ಪಿಲಿ ನಲ್ತರತ್ತೆ ದಾಯ ವೇಷ ಪಾಡ್ದಿಜರು?
ಅವು ಅಮ್ಮ.
ಬರ್ಪಿ ಸರ್ತಿದ್ದು ವೇಷ ಪಾಡುವಾರಾ?
ಅವು ಪಾದೆರ್ ಬುಡ್ಪುಜೆರ್ ಅಮ್ಮ.
ಪಾಡ್ರ ಬುಡ್ಪುಜರ? ಪಿಲಿತ ಪೊರ್ತಾಪುಂಡು ವೇಷ ಪಾಡ್ರೆಗಿಂದ?
ಅಂತ ಪಾದೆರ್ ಬುಡ್ಪುಜೆರ್. ನೆಕ್ಸ್ಟ್ ಪಾಡು.
ಹಾ, ನೆಕ್ಸ್ಟ್ ಇಯರ್ ಪಾಡೊಂದು ಬಲೆ, ಓಕೆನಾ? ನೆಕ್ಸ್ಟ್ ಇಯರ್ ನಮ್ಮ ತಿಕ್ಕಗ ಇರ್ ಪಿಲಿ ಪಾಡ್ಲೆ, ಓಕೆನಾ? Thank you. ಮುಲ್ಪ ಶೋಕದ ಬ್ಲ್ಯಾಕ್ ಟೈಗರ್ಸ್ ತಿಕ್ಕದಿರು ನಮಕ್. ಹಾಯ್ ಬಾಲೆ, ಈತ್ ಬೊಲ್ದು ಬೊಲ್ದುಂಡು ಮಲೆಗ್ ಬ್ಲ್ಯಾಕ್ ಟೈಗರ್ಸ್ ಪಾಡ್ದಾರೆ. ಸೊ ಏತ್ ಖುಷಿ ಆಂಡು?
ಮಸ್ತ್ ಖುಷಿ.
ಬಾಲೆಗೆ ಏತ್ ವರ್ಷ?
ಒಂಜಿ ವರ್ಷ 3 ತಿಂಗಳು.
ಓಕೆ, ಒಂಜಿ ವರ್ಷ 3 ತಿಂಗಳದ ಬಾಲೆ ಬಾರಿ ಬೊಲ್ದು ರೆಡಿ ಆತನ್. ಕಿರಿಕಿರಿ ಒಂದುಂಡು ಬಾಲೆ? ಹಾ, ಒಂದುಂಡು ಒಂದುಂಡು. ಖುಷಿ ಆಂಡೆ?
ನಲ್ತಾರ ಪಿಲಿ ನಲ್ತಾರೆ?
ನಲ್ತ ಬಲ್ಲೆ ನಲ್ತ ನಲ್ತ ಬಲ್ಲೆ.
ಓಕೆ, ಸೊ ಬಾಲಿಗೆ ಪಿಲಿ ಪಾಟ್ ಪಾಡೊಂದು ಆಸೆ ಇತ್ತಂಡ?
ಹಾ, ದುಂಬುಡ್ದು ಇತ್ತಂಡು.
ಅಲ್ಪ ಡಾನ್ಸ್ ಮಲ್ಪಾಯರ?
ಬೈಜ ಖಾಲಿ ಒಂದು ಜಸ್ಟ್ ಡ್ರೆಸ್ ಪಾಡ್ ಬರ್ಪಿ ಸಲ ಪಾಡ್ಪ.
Okay, thank you, thank you sir. ನೋಡಿದ್ರಲ್ಲ ವೀಕ್ಷಕರೇ, ಕಿನ್ನಿ ಪಿಲಿ ಅನ್ನುವಂತಹ ಸ್ಪರ್ಧೆ ಏನಿದೆ ಇದು ಎಷ್ಟು ಮಟ್ಟಿಗೆ ಪರಿಣಾಮ ಬೀರ್ತಿದೆ ಅಂತ ಹೇಳಿದ್ರೆ, ಸುಮಾರು 250ಕ್ಕೂ ಹೆಚ್ಚು ಮಕ್ಕಳು ಇಲ್ಲಿಗೆ ಬಂದು ಹುಲಿ ವೇಷ ಹಾಕಿರುವಂಥದ್ದು. ಹುಲಿ ವೇಷ ಮಕ್ಕಳಿಗೂ ಕೂಡ ತಲುಪಿದೆ ಅನ್ನುವುದಕ್ಕೆ ಇದೊಂದು ದೊಡ್ಡ ಸಾಕ್ಷಿ ಅಂತ ಹೇಳ್ಬೋದು. ಇಷ್ಟು ಹೊತ್ತು ಕಾರ್ಯಕ್ರಮ ನೋಡಿದಂಥ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಸುದ್ದಿ ಹಾಗೂ ಮನೋರಂಜನೆಗಾಗಿ ನಿರಂತರವಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Kahale News. Friends Ballal Bagh register BIRUVER KUDLA ನಡೆಸ್ತಾ ಇರುವಂತಹ ಕಿನ್ನಿಪಿಲಿ 2025.
ಮಗನಿಗೆ ಹಾಕುವ ಆಸೆ ಇತ್ತು, ಆಗ್ಲಿಲ್ಲ. ಈಗ ಮೊಮ್ಮಗನಿಗೆ ಹಾಕುವ ಚಾನ್ಸ್ ಸಿಕ್ಕಿದ್ದು.
ಕಿನ್ನಿ ಪಿಲಿ ಪಂಡ ನಮ್ಮ ತುಳುನಾಡ್ದ ಕಲ್ಚರ್ನ ಎಲ್ಲಿ ಜೋಕ್ಲಿರ್ದೇ ನಮ್ಮ ಗೊತ್ತು ಮನ್ಪೊಡು. ಅಂಚಾದ ಐಗೋಸ್ಕರ ನಮ್ಮ ಒಂಜಿ ಕಿನ್ನಿ ಪಿಲಿ ಪನ್ಪುನ ಒಂಜಿ ಸ್ಪರ್ಧೆ ಮಂತ.
ಸಡನ್ ಬಂದವರು ಅಂತೇಳಿ ನಮ್ಮನೇನು ಹಿಂದೆ ಇದು ಮಾಡ್ತಿಲ್ಲ, ಮುಂದಿನ ಸಾಲಿಗೆ ಕರ್ಕೊಂಡು ಹೋಗ್ತಾ ಈ ಥರದ ಒಂದು ದೊಡ್ಡ ಒಂದು ಒಳ್ಳೆಯ ಅವ್ರದ್ದೊಂದು ಗುಣ ಅಂತ ಹೇಳಲಿಕ್ಕೆ ನಾನು ಇದು ಮಾಡ್ತೇನೆ.
ಬಿರುವೇರು ಕುಡ್ಲ ಪ್ರಾಯೋಜಕತ್ವದಲ್ಲಿ ಉದಯ ಪೂಜಾರಿಯವರ ನೇತೃತ್ವದಲ್ಲಿ ಇದು ನಡೀತದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷವಾಗ್ತದೆ.
ಸೊ ಪ್ರತಿ ವರ್ಷ ಇಂಚನೆ ಆವಡು ಬಿರುವೆರ್ ಕುಡ್ಲದ ಉದಯನ ಎಂಗ್ಲು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡು.
ಜೋಕ್ಲೆ ಒಂಜಿ ಪಾಟ್ಪಾಗಂತೆ ಆಪುಂಡು ಪಿಲಿ ಮಾತಂಚಿ.
ಕಿರಿಕಿರಿ ಒಂದುಂಡು ಬಾಲೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.